ಸರ, ಬೈಲಹೊಂಗಲ ತಾಲೂಕಿಗೆ ನಮ್ಮನ್ನು ಹಾಕಿದ್ದಾರೆ ರೀ. ನಮ್ಮದು ಪ್ರಾಪರ ಸವದಿ ತಾಲೂಕು ರೀ. ಈಗ 20-25 ವರ್ಷಗಟ್ಟಲೆ ಬೈಲಹೊಂಗಲ ತಾಲೂಕು ಹಾಕ್ಯಾರ. ಹೋಟಿಗೆ ನಮ್ದು ಇತ್ತು ರೀ. ನಮ್ಮ ಕಾಯ್ದೆ ಕಾನೂನು ಸವದತ್ತಿ ರೀ. ನಮಗೆ ಬೈಲಹೊಂಗಲ ಪ್ರಾಫಿಟ್ ಇಲ್ಲ ರೀ. ನಮಗೇನು ಸೌಲಭ್ಯ ಇಲ್ಲ. ಅದಕ್ಕಾಗಿ ನಮಗೆ ಬೈಲಹೊಂಗಲ ಬ್ಯಾಡ್ರಿ, ನಮ್ಗೆ ಯರಗಟ್ಟಿ ಹಾಕಿ ಕೊಡ್ರಿ. ನಮ್ಮದು ರಾಮಪುರ ಪ್ರಾಪರ್, ಸವದತ್ತಿ ತಾಲೂಕು ರಾಮಪುರ. ಮೊದಲಿಂದ ಹಿರಿಯರ ಕಾಲಿ ಬಂದೈತಲ್ಲ ಸರ್, ಅದು ಅದು ಕೆಲಸ ಎಲ್ಲ ಐತೆ. ಮತ್ತು ಬೈಲಹೊಂಗಲಕ್ಕೆ ಹಾಕ್ಯಾರ ರೀ, ಒಪ್ತು ನಾವು. ನಮ್ಮ ಹಳ್ಳಿಗಳಿಗೆ ಏನು ಇಲ್ಲ ಅಲ್ರಿ, ಬರಂಗಿಲ್ಲ, ನೋಡಂಗಿಲ್ಲ. ಏನು ನಮ್ಮ ಅನುವು ತನುವು ನಮ್ದು ಏನು ನೋಡಿ ಓಟ್ ಹಾಕಿಸ್ಕೋತಾರೆ, ಹೋಗ್ತಾರೆ. ನಮ್ದು ಏನು ಇಲ್ಲ ಇಲ್ಲ ಸವಲತ್ತನ್ನು ಏನು ಕೇಳಬೇಡ್ರಿ. ಹೋದ ಗಜ್ಜಿ ಏನು ಕೇಳಿದ ಗಜ್ಜಿ ಹ್ಞೂ ಅಂತಾರೆ. ತಾವು ಏನು ನಮ್ಮ ಕೆಲಸನ ಮಾಡಿಕೊಡ್ದಲ್ರಿ. ಹ್ಞೂ ಅಂತಾರೆ, ತಮ್ಮ ಕೆಲಸ ತಾವು ನಡೆಸ್ತಾರೆ. ಮತಕ್ಷೇತ್ರ ರೀ ಈಗ ಆಗೈತಿ. ಈಗ ನಮಗೆ ಅಭ್ಯಂತರ ಏನಂದ್ರೆ, ನಮ್ಗೆ ಯರಗಟ್ಟಿ ಸಮೀಪ ಆಕೈತಿ. ಅದಕ್ಕೆ ನಮಗೆ ಯರಗಟ್ಟಿ ಕೊಡ್ರಿ ಅಂತೇಳಿ ನಾವು ಕೇಳ್ಕೊಳ್ಳೋದು ಇಷ್ಟ. ನಮ್ಮ ಮುರುಗೋಡ 30 ಹಳ್ಳಿ ಬರ್ತಾವ್ರಿ. ಈಗ ನಮ್ಮ ಹಳ್ಳಿಗಳು ಹೇಳ್ಬೇಕಾದ್ರೆ ಮುರುಗೋಡು ಬಿಟ್ಟು ಮೂರು ಹಳ್ಳಿ ರೀ. ಸುಬ್ಬಾಪುರ, ರಾಮಪುರ, ರಾಮಪುರ ತಾಂಡ ಮೂರು ರೀ.
ನೋಟಿಫಿಕೇಶನ್ ಹೊರಡಿಸಿದಾರೆ.
ಹ್ಞೂ ರೀ.
30 ದಿವಸ ಕಾಲಾವಕಾಶ ಐತಿ ಆಕ್ಷೇಪಣೆ ಸಲ್ಸಕ.
ಹಾಂ. ಹಾಂ.
ಆಕ್ಷೇಪಣೆ ಸಲ್ಸಿಲ್ಲ?
ಹಾಂ, ಸಲ್ಲಿಸಿದ್ವು ರೀ.
ಸಲ್ಸಿರಿ. ಕಾರಣಗಳು ಕೊಡ್ಬೇಕಾಗತ್ತೆ.
ಹಾಂ, ಕೊಡ್ತೀವಲ್ಲ.
ಈಗ ಜಿಲ್ಲಾಧಿಕಾರಿ ಮನವಿ ಮಾಡಾಕತ್ತಾರ ಈಗ?
ಹೌದು ರೀ ಸರ್, ಹೌದು.
ಅಲ್ಲ, ನಿಮ್ಮ ಊರು ಅಭಿವೃದ್ಧಿ ಆಗಿಲ್ಲ, ನಮ್ಗೆ ಬ್ಯಾಡ ಅಂತ ನಿಮ್ದು ಆಗ್ರಹ.
ಹೌದು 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 ರೀ.
ನಿಮಗೆ ಯರಗಟ್ಟಿ ಕೊಡ್ಬೇಕು.
ಹೌದು ಹೌದು ಸರ್.
ತಮ್ಮ ಹೆಸರು?
ತಮ್ಮ ಹೆಸರು ಹನುಮಂತ ದುರ್ಗಪ್ಪ ಬೂದ್ನವ್ರು ರೀ.
ನೀವು